ವರ್ಷಕ್ಕೇನೆ ಅವ್ರು ಶಾಸಕರು, ಅವ್ರ ತಂದೆನೂ ಕೂಡ ಮಂತ್ರಿ ಆಗಿದ್ರು. ಅಂತವ್ರನ್ನ ಇದು ಒಂದೇ ಜಾತಿಯ ಪಕ್ಷವಲ್ಲ, ಜಾತ್ಯತೀತವಾದಂತ ಪಕ್ಷ ಅನ್ನುವಂತ ತೀರ್ಮಾನದಿಂದ ಇವತ್ತು ಸುರೇಶ್ ಬಾಬುರವ್ರನ್ನ ನಮ್ಮ ಪಕ್ಷದ ಜೆಡಿಎಸ್ ನಾಯಕನನ್ನಾಗಿ ರಾಷ್ಟ್ರೀಯ ಮತ್ತು ರಾಜ್ಯದ ಮತ್ತೆಲ್ಲ ಮುಖಂಡರುಗಳು, ಶಾಸಕರು ಸೇರಿ ಬಾಬಣ್ಣರವ್ರನ್ನ ಇವತ್ತು ಪಕ್ಷವನ್ನ ಕಟ್ಟಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿ ಆಯ್ಕೆ ಮಾಡಿದ್ದಾರೆ. ತಿಳಿಸಿರೋದು ಇಷ್ಟೊಂದು ಸಂಖ್ಯೆಯಲ್ಲಿ ಸೇರಿದ್ದೀರ. ಮುಂದಿನ ದಿನಗಳಲ್ಲಿ ಯಾರು ಮಹಾಪೌರರಾಗಿರ್ತೀರಿ, ಯಾರು ನಗರ ಪಾಲಿಕಾ ಸದಸ್ಯರಾಗಿರ್ತೀರಿ, ಯಾರು MLCಗಳಾಗಿರ್ತೀರಿ, ಯಾರು ನಮ್ಮಂಗೆ ಮಾಜಿ ಮಂತ್ರಿ MLAಗಳಾಗಿರ್ತೀರಿ, ಜೊತೆಲಿ ಒಂದ್ 25 25 ಕಾರ್ಯಕರ್ತರು, 55 ಕಾರ್ಯಕರ್ತರನ್ನ ಕರ್ಕೊಬರುವಂತ ಕೆಲಸನ ಮಾಡಿ. ಆಗ ಇನ್ನು ಪಕ್ಷಕ್ಕೆ ಹೆಚ್ಚು ಜವಾಬ್ದಾರಿ ಸಿಗುವಂತದ್ದಾಗುತ್ತೆ, ಶಕ್ತಿ ಬರುವಂತಾಗುತ್ತೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಸಭೆ ಮುಗಿದು ಮೈಸೂರಿನಲ್ಲಿ ರ್ಯಾಲಿ ಮುಗಿದ ತಕ್ಷಣ ಬೆಂಗಳೂರಿಂದ ಮೈಸೂರು ತನಕ ನಿಖಿಲ್ ರವರ ನೇತೃತ್ವದಲ್ಲಿ ಮೈಸೂರು ಜಿಲ್ಲೆನಲ್ಲಿ ಒಂದೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 25-25 ಸಾವಿರ ಜನರನ್ನ, ಕಾರ್ಯಕರ್ತರನ್ನ ಮಾಡುವಂತ ಕೆಲಸನ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರ ನೇತೃತ್ವದಲ್ಲಿ, ಕಾರ್ಯಕರ್ತರ ಮುಖಂಡರ ನೇತೃತ್ವದಲ್ಲಿ ಮೈಸೂರು ಜಿಲ್ಲೆನ ಜವಾಬ್ದಾರಿಯನ್ನ ನಿಖಿಲ್ ರವರ ನೇತೃತ್ವದಲ್ಲಿ ನಾನೇ ತೆಗೆದುಕೊತೀನಿ.
ಇನ್ನೂ ಒಂದಿದೆ,
25-25 ಸಾವಿರ ಕಡ್ಡಾಯವಾಗಿ ಆಗ್ಬೇಕು. ಇದು ನಿಮ್ಮೆಲ್ಲರಲ್ಲಿ ಮನವಿ. ಆಕ್ಟಿವ್ ಯಾರು ಮತ್ತೆ ಕಾರ್ಯಕರ್ತರು ಯಾರು, ಅದ್ರ ಪಟ್ಟಿ ಇರಬೇಕು. ನಾವು ಯಾವುದೇ ಮಾಹಿತಿಯನ್ನ ಕೊಟ್ರೆ ಅವರೆಲ್ರಿಗೂ ತಲುಪಿಸುವಂತ ಕೆಲಸ ಆಗ್ಬೇಕು. ಇದನ್ನ ಮುಂದಿನ ದಿನಗಳಲ್ಲಿ ಮಾಡೋಣ. ಜವಾಬ್ದಾರಿಗಳನ್ನು ಅಷ್ಟೇ, ವಿಸಿಟಿಂಗ್ ಕಾರ್ಡ್ಗೋಸ್ಕರ ನಾನು ಅಧ್ಯಕ್ಷ, ನಾನು ಉಪಾಧ್ಯಕ್ಷ, ನಾನು ಪ್ರಧಾನ ಕಾರ್ಯದರ್ಶಿ ಪ್ರಶ್ನೆನೇ ಇಲ್ಲ. ಬೈಕೊಂಡ್ರು ಪರವಾಗಿಲ್ಲ, ನನ್ನ 3 ಸತಿ MLA ಮಾಡೋರೆ, ಮಂತ್ರಿ ಮಾಡೋರೆ, ಇದಕ್ಕಿಂತ ಏನ್ ನಾನು ಹೆಚ್ಚಾಗಲ್ಲ, ನಾನೇನ್ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳಲ್ಲ. ಅನೇಕರು ಬೈಕೋತಾ ಇರ್ತಾರೆ, ನಾನು ಪ್ರೀತಿಸ್ತಾ ಇರ್ತಾರೆ. ನಾನು ನಿಷ್ಪಕ್ಷಪಾತವಾಗಿ ಹೇಳ್ತೀನಿ, ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಜವಾಬ್ದಾರಿ ಕೊಡ್ಸೋದು ಸರ್. ವಿಸಿಟಿಂಗ್ ಕಾರ್ಡ್ ಇಲ್ಲ. ಇದನ್ನ ನಾವೆಲ್ಲರೂ ಸೇರಿ ಒಟ್ಟಾರೆ ಪಾರ್ಟಿ ಕಟ್ಟುವಂತ ಕೆಲಸನ ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಯಾವಾಗ ಹೇಳಿದ್ದೀನಿ ಬಿ ಫಾರಂ ನಾನು ಕೊಡ್ತೀನಿ ಅಂತ? ಯಾಕೆ ಜನರನ್ನ ದಿಕ್ ತಪ್ಪಿಸ್ತೀರಿ?
ಮೆಂಬರ್ಶಿಪ್ ಮಾಡಿ ಅಂತ ಹೇಳಿದ್ದೀವಿ. ಕುಮಾರಣ್ಣರವರು ನನ್ನ ಮುಂದೆ, ನಿಖಿಲ್ ಅವ್ರ ಮುಂದೆ ಸುತ್ತಿದ್ರಾಗ್ಲಿಲ್ಲ, ಪಕ್ಷ ಕಟ್ಟಬೇಕು ಅಂತ ಹೇಳಿದ್ದೀನಿ. ಅನೇಕರು ಅಲ್ಲೇ ಇದ್ರಿ. ಆಮೇಲೆ ನಾನೆಲ್ಲಿ ವಿರೋಧ ಪಕ್ಷದ ನಾಯಕನ ಮಾಡಿದ್ದೀನಿ ಅಂತ ಹೇಳಿದ್ದೀನಿ, ಮಾಡಿದ್ದಾರೆ ಅಂತ ಹೇಳಿದ್ದೀನಿ. ಅದರಿಂದ ಇಷ್ಟು ವರ್ಷ ಅವರು ನನ್ನ ಬಗ್ಗೆ ಏನು ಹೇಳಿದ್ರು ಇಲ್ಲಿವರೆಗೆ ನಾನು ರಿಯಾಕ್ಷನ್ ಮಾಡಿರಲಿಲ್ಲ. ಈಗಲೂ ಅವರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನನ್ನಿಂದ ನಿಮಗೆ ನೋವಿದ್ರೆ ನೀವು ಅಲ್ಲೇ ಹೇಳ್ಬಿಡಿ, ನಿಮ್ಮ ಯಾವ್ದಾರ ಮೀಡಿಯಾದಿಂದ ಪಾರ್ಟಿ ಸಂಘಟನೆ ಮಾಡಿ, ಜವಾಬ್ದಾರಿ ಇಟ್ಕೊಳ್ಳಿ. ನಾವು ಎಲ್ಲರಂಗೆ ಬಂದು ಓಟ್ ಹಾಕ್ತೀವಿ. ನಾವು ಬದುಕಿರೋ ತನಕ JDS ಅಭಿಮಾನಿಯಾಗಿರ್ತೀವಿ. ನಮಗೆಲ್ಲ ಕೊಟ್ಟಿದ್ದಾರೆ, ನನಗೆ ಯಾವ ಆಸೆನೂ ಇಲ್ಲ. ಈಗಾಗಲೇ ಇವತ್ತಿನ ರಾಜಕೀಯ ವ್ಯವಸ್ಥೆಗೆ ನೊಂದಿದ್ದೀವಿ, ಇನ್ನೇನಾಗಬೇಕು ಅಂದ್ಕೊಂಡು ಏನಿಲ್ಲ. ಆದರೆ ನನ್ನನ್ನು ಯಾಕೆ ನೀವು ಟಾರ್ಗೆಟ್ ಮಾಡ್ತೀರಿ? ಚಾಮುಂಡಿ ಬೆಟ್ಟದಲ್ಲಿ ನಾನು ಹೇಳಿದ್ನ ಕುಮಾರಣ್ಣ ರಾಜೀನಾಮೆ ಕೊಡಿ ಅಂತ ಕೇಳಿ ಅಂತ? ನಾನು ಯಾವುದು ಸುಳ್ಳು ಹೇಳಲ್ಲ. ದೇವೇಗೌಡರು ಸಾಹೇಬ್ರು ಹೇಳಿ ಅಂತ ಹೇಳೋರೆ. ಅವತ್ತು ನಮ್ಮ ಕನ್ವೆನ್ಷನ್ ಸೆಂಟ್ರಿಗೆ ಜಡ್ಜ್ ಅವ್ರ ಸಂಬಂಧಿಕರದ ಮದುವೆ ಸಂದರ್ಭದಲ್ಲಿ ಅವತ್ತು ಕೂಡ ಆಂಜನೇಯಗೌಡರು ಫೋನ್ ಮಾಡಿದ್ದಾರೆ, ಬ್ಯಾಂಗ್ಳೂರ್ಲಿದ್ದಾರೆ ಅಂತ ಅವ್ರ PA ಹೇಳಿದ್ದಾರೆ. ಮತ್ತೆ ಈ ಚುನಾವಣೆಗೆ ದೇವೇಗೌಡರು ಸಾಹೇಬ್ರೆ ಕರೆದಿದ್ದಾರೆ. ಅವರೇ ಹೇಳ್ತಾರೆ, PA busy ಇದ್ದಾರೆ ಸರ್, ವಾಪಸ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಮಾಡಿಸಿಲ್ಲ. ಕಾಲ್ ಡೀಟೇಲ್ಸ್ ಇರಲ್ವಾ? ಅದರಿಂದ ನಿಮ್ಮ ಮೂಲಕ ನಾನು ಮನವಿ ಮಾಡೋದು, ನನ್ನನ್ನು ದೂರಬೇಡಿ. ನಾವು ಯಾವುದಕ್ಕೂ ಇದು ಹೊಣೆ ಅಲ್ಲ. ಪಕ್ಷ ಕಟ್ಟ ಕೆಲಸ ಮಾಡ್ತಾಯಿದ್ವಿ. ಈಗಲೂ ಅವ್ರನ್ನ ಮನವಿ ಮಾಡ್ತಾ ಇರೋದು. ಆಮೇಲೆ ಸಿಂಗ್ಯುಲರ್ ಆಗೆಲ್ಲ ಮಾತಾಡಿದ್ರೆ, ನಾನು 35 ವರ್ಷ ರಾಜಕಾರಣದಲ್ಲಿ ಇದ್ದೀನಿ, ನನಗೆ ಸಂಸ್ಕಾರ ಇದೆ. ಸಾರ್ವಜನಿಕವಾಗಿ ಮಾತಾಡೋದಕ್ಕೂ ವೈಯಕ್ತಿಕವಾಗಿ ಕರೆದು ಹೋಗಬಾರ ಅನ್ನೋದಕ್ಕೂ ವ್ಯತ್ಯಾಸ ಅದು. ಇಷ್ಟು ನಿಮ್ಮ ಮೂಲಕ ಮನವಿ ಮಾಡಿ, ನನಗೂ ಗೊತ್ತಿರಲಿಲ್ಲ. ಆಮೇಲೆ ಇದು ಸಂದರ್ಭ ಅಲ್ಲ, ಇದು ಸಂದರ್ಭ ಅಲ್ಲ. ಈಗಾಗಲೇ ರಾಜ್ಯದ ರಾಷ್ಟ್ರದ ನಾಯಕರು, ನಮ್ಮ ಕಾರ್ಯಕರ್ತರು ಸ್ವಲ್ಪ ನೋವಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಅವೆಲ್ಲ ನಮ್ಮ ಮರೆತು ಪಕ್ಷದ ಏನಾಗಬೇಕು ನೋಡೋಣ. ತಪ್ಪು ಸರಿ ಏನಾರ ಇದ್ದರೆ ಪಕ್ಷದ ವೇದಿಕೆಯಲ್ಲಿ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡ್ಕೊಂಡ್ರೆ ಆಯಿತು. ಇಷ್ಟನ್ನು ನಿಮ್ಮ ಮೂಲಕ ಅವ್ರನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾಯಿದ್ದೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.